ಹಾಯ್ ಎಲ್ರಿಗೂ, welcome to my YouTube channel. ನಾನು ಅರ್ಪಿತಾ. ನಾನಿವತ್ತಿಲ್ಲಿ ಹಳ್ಳಿ ಶೈಲಿಯಲ್ಲಿ ಅವರೆಕಾಳು ಉಪ್ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲನೇದಾಗಿ ಕುಕ್ಕರ್ನಲ್ಲಿ ಸ್ವಲ್ಪ ಅವರೆಕಾಳು, ಐದು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊನ ತಗೊಂಡು ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಳ್ಬೇಕು. ನಾನಿಲ್ಲಿ ಎರಡು ವಿಷಲ್ ಕೂಗಿಸಿದೆ. ವಿಷಲೆಲ್ಲ ತಣ್ಣಗಾಗಿದೆ. ಓಪನ್ ಮಾಡಿ ಲಿಡ್ ಓಪನ್ ಮಾಡಿ ನೋಡೋಣ. ಸೊ ಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದಿತ್ತು. ಈಗ ಟೊಮ್ಯಾಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಏನಿದೆ ಅದನ್ನು ಒಂದು ಸಪ್ರೇಟ್ ಬೌಲ್ನಲ್ಲಿ ಎತ್ತಿಟ್ಕೊಳ್ತೀನಿ. ಮತ್ತಾಗಿ ಸ್ವಲ್ಪ ಕಾಳು ಅನ್ನ ಬೇಯಿಸಿರುವಂಥ ನೀರೇನಿದೆ ಅದೊಂದು ಬೇರೊಂದು ಸಪ್ರೇಟ್ ಬೌಲ್ನಲ್ಲಿ ಎತ್ತಿಟ್ಕೊಳ್ತೀನಿ. ಇವೆಲ್ಲ ತಣ್ಣಗಾದ ನಂತರ ನಾನು ಮಿಕ್ಸರ್ನಲ್ಲಿ ಇದು ಇವನ್ನೆಲ್ಲ ರುಬ್ಕೊಳ್ತೀನಿ. ಬಿಸಿ ಇರುವಂಥ ಐಟಮ್ ಮಿಕ್ಸರ್ನಲ್ಲಿ ಹಾಕಬಾರ್ದು. ಸೊ ಇಲ್ಲಿ ಐಟಮ್ ತಣ್ಣಗಾಗಿದೆ. ನಾನಿಲ್ಲಿ ರುಬ್ಬೋದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಏನಿದೆ ಈ ಐದು ಐಟಮ್ನ ಹಾಕಿ ಮೊದಲನೇದಾಗಿ ಡ್ರೈ ಆಗಿ ರುಬ್ಕೊಳ್ತೀನಿ. ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡೋದಿಲ್ಲ ಮೊದಲನೇದಾಗಿ. ಸೊ ಫಸ್ಟ್ ಇದನ್ನೆಲ್ಲ ಡ್ರೈ ಆಗಿ ರುಬ್ಕೊಬಿಡ್ತೀನಿ. ಆ ಡ್ರೈ ಆಗಿ ರುಬ್ಬಿದ ನಂತರ ಈ ಟೊಮ್ಯಾಟೊವನ್ನು ಮತ್ತು ಹಸಿರು ಮೆಣಸಿನ್ಕಾಯಿ ಏನು ಸಪ್ರೇಟಾಗಿ ಎತ್ತು ಮಾಡಿಕೊಂಡಿರ್ತೀವಲ್ಲ ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಆಮೇಲೆ ರುಬ್ಕೊಳ್ತೀನಿ. ಉಪ್ಪನ್ನು ಸೇರಿಸಿ ಉಪ್ಪನ್ನು ಆ್ಯಡ್ ಮಾಡಿ ರುಬ್ಕೊಳ್ಬೇಕು. ಆಗ ಒಂದು ಒಳ್ಳೆ ರೀತಿ ಖಾರ ರೆಡಿ ಆಗುತ್ತೆ ನಮಗೆ. ಸೊ ಅವಶ್ಯಕತೆ ಇದ್ದಲ್ಲಿ ನಮಗೆ ನೀರು ಹಾಕ್ಕೊಳ್ಬೋದು. ಬೇಯಿಸಿರುವಂಥ ನೀರು ಸಪ್ರೇಟಾಗಿ ಏನು ಎತ್ತು ಮಾಡಿಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೋದು. ನನಗಿಲ್ಲಿ ಅವಶ್ಯಕತೆ ಇದ್ದಿದ್ದರಿಂದ ನೀರನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಎತ್ತ ರುಬ್ಕೊಳ್ತೀನಿ. ಆಗ ಒಂದು ಒಳ್ಳೆಯ ಖಾರ ರೆಡಿ ಆಗುತ್ತೆ. ಈ ಖಾರ ರೆಡಿಯಾಗಿದೆ. ನಾನು ಸಂಪೂರ್ಣವಾದ ಕಾಗಿ ಈ ಖಾರನ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ಸಪ್ರೇಟಾಗಿ ಎತ್ತು ಮಾಡಿಕೊಳ್ತೀನಿ. Because ತುಂಬ ಖಾರ ಆಗ್ಬಿಟ್ರೆ ಮಕ್ಕಳೆಲ್ಲ ತಿನ್ನೋದಿಲ್ವ, ಅಥವಾ ಖಾರ ತಿನ್ನದೇ ಇರೋರಿಗೆ ತುಂಬ ಖಾರ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಖಾರನ ಎತ್ತು ಮಾಡಿಕೊಂಡು ಆ ನಂತರ ನಾವು ತುಂಬ ಖಾರ ಇಷ್ಟಪಡೋರು ಊಟದ ಜೊತೆ ನೋಡಿಕೊಂಡು ಹಾಕ್ಕೊಂಡು ತಿನ್ಕೊ ತಿನ್ಬೋದು. ಸೊ ನಾನಿಲ್ಲಿ ಕಾಳು ಏನು ಎತ್ಕೊ ಎತ್ತು ಮಾಡಿಕೊಂಡಿದ್ವಲ್ಲ ಅದನ್ನು ಈ ಖಾರದ ಜೊತೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಇದು ನಾವು ಈ ಈ ಮಸಾಲೆನ ನಾವು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳೋದು. ಸೊ ರುಬ್ಕೊಂಡ್ರೆ ಒಂದು ಒಳ್ಳೆ ರೀತಿ ಪೇಸ್ಟ್ ರೆಡಿ ಆಗುತ್ತೆ. ಈ ಖಾರ ಏನಿದೆ ಈಗ ನಾವು ಅಡುಗೆ ಮಾಡೋದಕ್ಕೆ ಯೂಸ್ ಮಾಡುವಂಥ ತಪ್ಪಲೆನಲ್ಲಿ ನಾವು ಬೇಯಿಸಿರುವಂಥ ಕಾಳು, ನೀರು ಎಲ್ಲ ಹಾಕಿ ಅದರೊಳಗೆ ಈ ಖಾರವನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ನಮಗೆ ರುಚಿ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಕುದಿ ಬಂದರೆ ಸಾಕು. ತುಂಬ ಅದ್ಭುತವಾದಂಥ ಒಂದು ಉಪ್ಸಾರು ರೆಡಿ ಆಗುತ್ತೆ. ನಾವು ರೆಗ್ಯುಲರಾಗಿ ಮಾಡುವಂಥ ಉಪ್ಸಾರು, ಬಸ್ಸಾರು ಇಂಥ ಇದು ಒಂದು ರೀತಿ ತುಂಬ ಖಾರ ಖಾರವಾಗಿ ರುಚಿ, ಒಂದು ಬಾಯಿಗೆ ಒಂದು ಚಟ್ಪಟ ರುಚಿ ನೀಡುವಂಥ ಅದ್ಭುತವಾದ ರುಚಿ ನೀಡುತ್ತೆ. ಮುದ್ದೆ ಜೊತೆ, ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಬಹಳಷ್ಟು ಇಷ್ಟಪಡ್ತೀರಾ. ಸೊ I hope ನೀವೆಲ್ಲರಿಗೂ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you so much. Bye.